ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಶ್ರೇಯಸ್ಕರವಾದದ್ದು ಮತ್ತು ಪ್ರಿಯಕರವಾದದ ಬಗ್ಗೆ ಮಾತಾಡ್ತಿದ್ವಿ. ಅದಕ್ಕೆ ಸಂಬಂಧಪಟ್ಟಂತಹ ತತ್ವಪದವನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಇವತ್ತು ಆಯ್ಕೆ ಮಾಡಿಕೊಂಡಿರೋ Tatvapada Kadakola Madivalappa ನ Tatvapada. ಮೊದಲು ಓದ್ತೀನಿ, ತದನಂತರ ವಿಷಯಕ್ಕೆ ಹೋಗೋಣ. ಧನವ ಗಳಿಸಬೇಕು ಇಂಥದ್ದು ಈ ಜನರಿಗೆ ತಿಳಿಯದಂತಾದ್ದು, ಅನುದಿನ ಅಜಹರಿ ಮನು ಮುನಿಗಳಿಗೆಲ್ಲ ಹೌದು ಹೌದು ಹೌದೆಂಬಂತಾದ್ದು, ಕೊಟ್ಟರೆ ಹೋಗದಂತಾದ್ದು, ಅದು ಇಟ್ಟರೆ ತೀರದಂತಾದ್ದು, ಕಟ್ಟಿದ ಗಂಟು ಬೈಲೊಳಗಿಟ್ಟರೆ ಮುಟ್ಟಲ್ಲಿ ಬಾರದಂಥದ್ದು, ಕರ್ಮ ಬಾರದಂಥದ್ದು, ಅದರ ಮರ್ಮ ತೋರದಂಥದ್ದು, ನಿರ್ಮಲವಾದ ಮನಕೆ ದಾನ ಧರ್ಮವನ್ನು ಮಾಡುವಂಥದ್ದು, ಮರುವಿಗೆ ಬಾರದಂಥದ್ದು, ನಿಜ ಅರಿವಿನಲ್ಲಿ ಇರುವಂಥದ್ದು, ಮರವು ಕಳೆದು ಶ್ರೀ ಗುರು ಮಹಾಂತೇಶನ ಕರುಣದಿಂದ ಕಾಯುವಂಥದ್ದು. ದುಡಿರಿ ದುಡಿರಿ ಅಂತ ಎಲ್ಲರೂ ಹೇಳ್ತಾರೆ, ಮತ್ತೆ ದುಡಿಲೇಬೇಕು ಕೂಡ. ಮನುಷ್ಯ ಬದುಕೋದಕ್ಕೆ ದುಡಿಮೆ ಮುಖ್ಯ. ಮತ್ತೆ ಮನುಷ್ಯ ಪ್ರತಿಯೊಬ್ಬರು ದುಡಿಬೇಕು, ಪ್ರತಿಯೊಬ್ಬರು ನನ್ನ ಪ್ರಕಾರ ಶ್ರೀಮಂತನಾಗಬೇಕು ತನ್ನ ಶಕ್ತಿಗೆ ತಕ್ಕಷ್ಟು. ಮತ್ತೆ ಪದೇ ಪದೇ ಶಕ್ತಿಯನ್ನು ಮೀರಿಸ್ಕೊಂಡು ಅವನು ದುಡಿಬೇಕು. ಯಾಕಂದರೆ ಪವರ್, ಮನಿ ಅಂದರೆ ಪರ್ಚೇಸಿಂಗ್ ಕೆಪಾಸಿಟಿ, ಅದು ನಮಗೆ ಒಂದು ಆತ್ಮಸ್ಥೈರ್ಯವನ್ನು ನೀಡುತ್ತೆ. ಸುಖವಾಗಿ ಮನುಷ್ಯ ಬದುಕೋದಕ್ಕೆ, ಲೌಕಿಕವಾಗಿ ಬದುಕೋದಕ್ಕೆ ಅನುವು ಮಾಡಿಕೊಡುತ್ತೆ, ನಮ್ಮ ಭವಿಷ್ಯವನ್ನು ಸೆಕ್ಯೂರ್ ಮಾಡುತ್ತೆ. ಮನುಷ್ಯ ದುಡಿಬೇಕು, ಆಲಸಿ ಆಗಬಾರ್ದು. ಮತ್ತು ತೀರಾ ವೈರಾಗ್ಯವೂ ಅವಶ್ಯಕತೆ ಇಲ್ಲ ಈ ಪ್ರಪಂಚದಲ್ಲಿ. ಯಾಕಂದರೆ ಇಡೀ ನನ್ನ ಪ್ರಕಾರ ಇಡೀ ಸೃಷ್ಟಿ ಅಷ್ಟು ಸುಂದರವಾಗಿರುವಾಗ ಪ್ರತಿಯೊಂದು ಮನುಷ್ಯನ ಪ್ರಯತ್ನದಿಂದ ಇಷ್ಟೆಲ್ಲ ತಂತ್ರಜ್ಞಾನ, ಅಷ್ಟು ಅದ್ಭುತವಾದ ಸೌಂದರ್ಯ, ಕಲೆ ಇಷ್ಟೆಲ್ಲ ಇರುವಾಗ ನನ್ನ ಪ್ರಕಾರ ಮನುಷ್ಯ ಅದನ್ನು ಅನುಭವಿಸ್ತಾ ಅದನ್ನು ಭಗವಂತನ ಪ್ರಸಾದವಂತ ತಿಳ್ಕೊಂಡು ಅದನ್ನು ಸೇವಿಸಬೇಕು ಮತ್ತು ಎಲ್ಲರ ಜೊತೆ ಹಂಚಿಕೊಂಡು ಬದುಕಬೇಕು ಅದು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಯೋಗಭೋಗ ಸಂಯೋಗದಲ್ಲಿ ನನ್ನ ನಂಬಿಕೆ ಹೆಚ್ಚಾದ್ರಿಂದ, ರಾಜಯೋಗವನ್ನೇ ಪಾಲಿಸುವುದರಿಂದ ನಾನು ಯಾವುದನ್ನು ತಿರಸ್ಕರಿಸೋದಿಲ್ಲ ಮತ್ತು ವೈರಾಗ್ಯ ನನಗೆ ಅಷ್ಟು ಒಪ್ಪೋದಿಲ್ಲ. ಹಾಗಾಗಿ ನಾನು ಅದನ್ನೆಲ್ಲೂ ಪ್ರತಿಪಾದನೆ ಮಾಡಲ್ಲ. ಅದು ಸರಿ ಅಲ್ಲ ಅಂತ ನಾನು ಹೇಳಲ್ಲ, ಅದನ್ನು ನಾನು ಪ್ರತಿಪಾದನೆ ಮಾಡೋದಿಲ್ಲ. ಮನುಷ್ಯ ದುಡಿಬೇಕು, ಆದರೆ ದುಡಿಮೆಯೇ ನನಗೆ ಪ್ರಮುಖವಾಗಬಾರ್ದು, ಅದೇ ಪ್ರಾಧಾನ್ಯವಾಗಬಾರ್ದು. ಅದು ಮುಖ್ಯ, ಆದರೆ ಅದೇ ಮುಖ್ಯ ಅಲ್ಲ, ಅದರ ಹೊರತಾಗೂ ಇದೆ. ನನ್ನ ಅಪ್ಪಾಜಿ ಗುರುಗಳ, ನನ್ನ ಗುರುಗಳ ನಾಗರಾಜಪ್ಪ ಏನಿದ್ರು ಅವ್ರು ಯಾವತ್ತು ಹೇಳೋರು, ಹೊರಗೂ ದುಡಿಬೇಕು ಒಳಗೂ ದುಡಿಬೇಕು ಅಂತ. ಅಂದರೆ ಜೀವನದಲ್ಲಿ ಕೂಡ ನಾನು ನನ್ನ ಜೀವನವನ್ನು ಹಸನಾಗಿ ಮಾಡಿಕೊಳ್ತಾ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ತಾ, ನನ್ನ ಒಳಗಡೆ ಉಪಾಸನೆಯಲ್ಲಿ ದುಡಿಯುವುದು. ಇದು ಹೊರಗೂ ದುಡಿಮೆ ಒಳಗೂ ದುಡಿಮೆ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ. ಇದನ್ನ ಗುರು ಶಿಷ್ಯ ಪರಂಪರೆಯಲ್ಲಿ ದುಡಿಮೆ ಅಂತಾನೆ ಕರೆಯೋದು. ಆದರೆ ಈ ಉಪಾಸನೆಗೆ ತೊಡಗದೇ ಇರುವಂಥ ಜನ ಏನಿರ್ತಾರೆ ಅವರು ಹೊರಗಿನ ದುಡಿಮೆಯಲ್ಲೇ ತಲ್ಲೀನರಾದಾಗ ಅಥವಾ ಮೆಟೀರಿಯಲಿಸ್ಟಿಕ್ ಅರ್ನಿಂಗ್ಸಲ್ಲೇ ಯಾರು ಮುಳುಗಿರ್ತಾರೆ ಅವ್ರಿಗೆ ಹೇಳ್ತಾ ಇದ್ದಾರೆ ದುಡಿಬೇಕು. ಅದು ಎಂಥ ದುಡಿಮೆ ಇರಬೇಕು ಅಂತಂದ್ರೆ ಜನರಿಗೆ ತಿಳಿಯಾದಂಥದ್ದು. ಧನ ಗಳಿಸ್ಬೇಕು ಅಂದ್ರೆ ಜನಕ್ಕೆ ಗೊತ್ತಾಗ, ಯಾಕಂದ್ರೆ ಹೊರಗಿಂದ ಗೊತ್ತಾಗಲ್ಲ, ಒಳಗೆ ನಡೆಯುವ ಉಪಾಸನೆಯಿಂದ ಸಿಗುವಂತಹ ಅನುಭವ ಅನುಭೂತಿ ಏನಿದೆ ಅದು ಹೊರಗಿಂದ ಕಾಣುತ್ತದಲ್ಲ, ನಾವು ಒಳಗಡೆನೆ ಅನುಭವಿಸುವಂಥದ್ದು. ಅನುದಿನ ಅಜಹರಿ ಮನು ಮುನಿಗಳಿಗೆಲ್ಲ ಹೌದು ಹೌದೆನ್ನುವಂಥದ್ದು. ಅಂದ್ರೆ ಅವ್ರು ಮೆಚ್ಚಬೇಕು, ಸಾಧು ಸಂತರು ಮೆಚ್ಚಬೇಕು, ಹೌದಪ್ಪ ಇಂತಹ ದುಡಿಮೆ ಮಾಡಬೇಕಾಗಿರೋದು. ಒಳಗಿನ ದುಡಿಮೆ ಉಪಾಸನೆ ಇದೆಯಲ್ಲ, ಅದನ್ನೇ ಮಾಡಬೇಕು ಅಂತ ಅವ್ರು ಮೆಚ್ಚಬೇಕು. ಅಂತಹ ದುಡಿಮೆಗೆ ನಾವು ತೊಡ್ಕೊಳ್ಬೇಕಂತೆ. ಮುಂದೆ ಹೇಳ್ತಾರೆ, ಕೊಟ್ಟರೆ ಹೋಗದಂಥದ್ದು, ಅದು ಇಟ್ಟರೆ ತೀರದಂಥದ್ದು. ಇದು ಎಂತಹ ಅನುಭೂತಿ, ಅನುಭವ ಅಂದರೆ ಅದನ್ನು ಹಂಚ್ಕೊಂಡ್ರೆ ಕಡಿಮೆ ಆಗಲ್ಲ, ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನು ಹೆಚ್ಚೆಚ್ಚು ಹಂಚ್ಕೊಳ್ಬೇಕು ಅಂತಲೇ ಅನ್ಸುತ್ತೆ, ಯಾಕಂದರೆ ಕಡಿಮೆ ಆಗಲ್ಲ ಅದು. ಮತ್ತು ಕಡಿಮೆ ಆಗುವ ಭಯ ಕೂಡ ಹೋಗ್ಬಿಡುತ್ತೆ ಉಪಾಸನೆಯಲ್ಲಿ ತೊಡ್ಕೊಂಡಾಗ. ಹೊರಗಿನ ದುಡಿಮೆಯಲ್ಲೂ ಅದಕ್ಕೆ ಸರ್ವಜ್ಞ ಹೇಳೋದು, ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಡಿ ಕೊಳಬೇಡ, ಕೊಟ್ಟು ನಾ ಕೆಟ್ಟನನ್ನ ಬೇಡ, ಶಿವನಲ್ಲಿ ಕಟ್ಟಿ ಹೋದು ಬುತ್ತಿ ಸರ್ವಜ್ಞ ಅಂತ. ಮನುಷ್ಯ ಹಂಚ್ಕೊಂಡು ಬದುಕಬೇಕು, ಹಾರ್ಮೋನಿಯಸ್ ಆಗಿ ಬದುಕಬೇಕು. ಆಗ ಯಾರಿಗೂ ಏನು ಕೊರತೆ ಇರೋದಿಲ್ಲ, ಕೊಟ್ಟನಿಗೂ ಕೊರತೆ ಇರಲ್ಲ, ಸಮಾಜದಲ್ಲೂ ಕೊರತೆ ಇರಲ್ಲ. ನಮ್ಮ ಭಯ ಅಷ್ಟೇ, ಕೊಟ್ಟನ್ನ ಕಳ್ಕೊಂಡ್ಬಿಡ್ತೀನಿ, ಕಡಿಮೆ ಆಗ್ತೀನಿ ಅನ್ನೋ ಭಯದಲ್ಲಿ ನಾವು ಹಂಚ್ಕೊಳ್ಳದೆ ಬದುಕ್ತೀವಿ ಹೊರತು ನಾಳೆಯ ಅನಿಶ್ಚಿತೆಯಲ್ಲಿ ಒಂದು ಅನ್ಸರ್ಟನಿಟಿಗೆ ಹೆದರ್ಕೊಂಡು ನಾಳೆ ಏನಾಗ್ಬಿಡುತ್ತೋ, ನನಗೆ ಸಾಕಾಗಲ್ಲ ಅನ್ನೋ ಅಂಜಿಕೆಯಲ್ಲಿ ನನ್ನ ಸರ್ವೈವಲ್ಗೆ ಎಷ್ಟು ಕೂಡಿಟ್ಕೋತೀವಿ ಅಂದರೆ ನಾಳೆ ನನಗೆ, ನನ್ನ ಮಗನಿಗೆ, ನನ್ನ ಮೊಮ್ಮಗನಿಗೆ, ಮೊಮ್ಮಕ್ಕಳಿಗೆ ಹೀಗೆ ಅದು ಬೆಳೀತಾ ಹೋಗ್ಬಿಡುತ್ತೆ. ನಾಳೆ ಅನ್ನೋದರ ವ್ಯಾಪ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಆ ಅನಿಶ್ಚಿತೆಯಲ್ಲಿ, ಆ ಭಯದಲ್ಲೇ ಮನುಷ್ಯ ಅತಿ ಹೆಚ್ಚಾಗಿ ಕೂಡಿಟ್ಕೊಳ್ತಾ ಹೋಗ್ತಾನೆ. ಅದನ್ನು ಎಕನಾಮಿಕ್ಸಲ್ಲಿ ಕಾನ್ಸಂಟ್ರೇಷನ್ ಆಫ್ ವೆಲ್ತ್ ಅಂತ ಹೇಳ್ತಾರೆ. ಅದು ಅಪಾಯಕಾರಿ ಸಮಾಜಕ್ಕೆ. ನಾವು ಹಂಚ್ಕೊಂಡು ಬದುಕೋದನ್ನು ಕಲಿಬೇಕಾಗತ್ತೆ. ಹಾಗಾಗಿ ಇದು ಕೊಟ್ಟರು ಕೂಡ ಕಡಿಮೆ ಆಗದಿರುವಂಥದ್ದು ಒಳಗಿನ ಉಪಾಸನೆ. ಕಟ್ಟಿದ ಗಂಟು ಬೈಲೊಳಗಿಟ್ಟರೆ ಮುಟ್ಟಲ್ಲಿ ಬಾರದಂಥದ್ದು. ಯೇಸು ಕ್ರಿಸ್ತ ಆಗಲಿ, ಬುದ್ಧ ಆಗಲಿ, ಬಸವಣ್ಣ ಆಗಲಿ, ವಚನಕಾರರು, ಪುರಂದರದಾಸರು, ಶರೀಫಜ್ಜ, KadakolaMadivalappa ಎಲ್ಲರೂ ಬಂದರು. ಎಲ್ಲರೂ ತಾವು ಕಂಡ್ಕೊಂಡಿದ್ದನ್ನು ಬಯಲು ಮಾಡಿದ್ರು. ಅಂದರೆ ತಮ್ಮ ಕೃತಿಗಳಲ್ಲಿ ಮತ್ತು ತಮ್ಮ ಮಾತಿನಲ್ಲಿ ಎಲ್ಲವನ್ನ ಹಂಚ್ಕೊಂಡ್ರು. ಹಾಗಂತ ಅದೇನು ಕಡಿಮೆ ಆಗಲಿಲ್ಲ. ಅದು ಕೇಳ್ಕೊಂಡ ತಕ್ಷಣ ತಕ್ಷಣ ನಮ್ಗೆ ಅದು ಅರ್ಥನೂ ಆಗ್ಬಿಡಲ್ಲ. ಅದ್ರದ್ದು ಫೀಲ್ ಸಿಗ್ಬೋದು ಮತ್ತು ಅದ್ರ ಕಡೆ ಆಸಕ್ತಿ ಮೂಡ್ಬೋದು ಹೊರತು ಆತ್ಮದ ಬಗ್ಗೆ ಒಬ್ಬ ಹೇಳದ ತಕ್ಷಣ ನನಗೆ ಆತ್ಮ ಸಾಕ್ಷಾತ್ಕಾರ ಆಗೋದಿಲ್ಲ. ಮತ್ತೆ ನಾನು ಅದ್ರ ಕಡೆ ದುಡಿತಾ ಹೋಗ್ಬೇಕಾಗತ್ತೆ. ಇಲ್ಲ ಅಂದರೆ ಬರೀ ಜ್ಞಾನ ಮಾಹಿತಿ ಸಿಗತ್ತಷ್ಟೇ. ಆತ್ಮ ಹೀಗಿದೆ, ಪರಮಾತ್ಮ ಹೀಗೆ ಅಂತ ನಾವು ಗಿಣಿಪಾಠ ಮಾಡಿದ್ರೆ ನನಗದು ಅನುಭವಕ್ಕೆ ಬರಲ್ಲ. ಸೊ ನಾನು ಬಚ್ಚಿ ಬಯಲು ಮಾಡಿದ್ರು ಕೂಡ ಅದು ಇನ್ನೊಬ್ಬರಿಗೆ ದಕ್ಕಲ್ಲ, ಅದೊಂದು ಫೀಲ್ ಸಿಗ್ಬೋದು, ಅದು ನಮಗೆ ಅನುಭವಕ್ಕೆ ಬರೋದಿಲ್ಲ. ಕರ್ಮ ಬಾರದಂಥದ್ದು, ಅದರ ಮರ್ಮ ತೋರದಂಥದ್ದು, ನಿರ್ಮಲ ಮನಕ್ಕೆ ದಾನ ಧರ್ಮವನ್ನು ಮಾಡುವಂಥದ್ದು. ಕರ್ಮ ಬಾರದಂತಂದ್ರೆ ಕರ್ಮದಿಂದ ಫಲಗಳು ಮೂಡಲ್ಲ. ಯಾವ ಫಲಗಳು ಮೂಡುವಂತಹ ಕರ್ಮ ಏನಿದೆ ಅದಾಗದಕ್ಕೆ ಒಳಗಡೆ ಉಪಾಸನೆಯಲ್ಲಿ ನಾವು ಒಳಗಡೆ ದುಡಿತಿರುವಾಗ ಅದು ಕರ್ಮವಾಗೋದಿಲ್ಲ. ಅಂದರೆ ಫಲಗಳನ್ನು ಮೂಡಿಸುವಂತಹ ಕರ್ಮವಾಗೋದಿಲ್ಲ. ಯಾಕಂದರೆ ಫಲಾಪೇಕ್ಷೆ ಇಲ್ಲದೆ ನನ್ನ ಒಳಗಡೆನೆ ನಾನು ದುಡಿಮೆ ಮಾಡೋದ್ರಿಂದ ಈ ದುಡಿಮೆ, ಈ ಕರ್ಮ, ಇದು ಕರ್ಮ ಅಂತ ಅನ್ಸಲ್ಲ, ಫಲಗಳನ್ನು ಮೂಡಿಸುವಂತಹ ಕರ್ಮ ಆಗೋದಿಲ್ಲ ಅದು. ಅದರ ಮರ್ಮ ತೋರದಂಥದ್ದು. ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ರಬಿಯಾ, ಲಲ್ಲೇಶ್ವರಿ, ಈಗ ಹಲವಾರು ಜನ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ. ಆದರೆ ಹೇಗೆ ಮಾಡ್ಕೊಂಡ್ರೆ ನಮಗೆ ಕಾಣಲ್ಲ, ಯಾಕಂದ್ರೆ ಒಳಗಿಂದ ಅದು ನಡೀತಿರುತ್ತೆ. ಕರ್ಮ ಬಾರದಂಥದ್ದು, ಅದರ ಮರ್ಮ ತೋರದಂಥದ್ದು. ಒಳಗಿನ ಉಪಾಸನೆಯಲ್ಲಿ ದುಡಿತಾ ಹೋಗ್ತೀವಿ, ಆದರೆ ಅದರಿಂದ ಸಿಗುವಂಥ ದುಡಿಮೆ ಏನಿದೆ, ಧನ ಏನಿದೆ, ಅದು ಕಾಣೋದಿಲ್ಲ, ಮರ್ಮ, ಅದು ಗೊತ್ತಾಗೋದಿಲ್ಲ ಹೊರಗಿಂದ ಜನಕ್ಕೆ. ಯಾವ ರೀತಿ ದುಡಿತಾ ಇದ್ದಾರೆ, ಏನು ಅನುಭವಿಸ್ತಾ ಇದ್ದಾರೆ, ಆನಂದ ಅನ್ಬೋದು, ಮತ್ತೊಂದು ಅನ್ಬೋದು, ಆದರೆ ಏನು ಅಂತ ಗೊತ್ತಾಗಲ್ಲ, ಅದು ಮರ್ಮವಾಗಿ ಉಳಿಯುತ್ತೆ. ಉಪಾಸನೆ ಮಾಡಿದಾಗಲೇ ಅದರದ್ದು ರಿಯಾಲಿಟಿ ನಮಗೆ ಗೊತ್ತಾಗೋದು, ನಮಗೂ ಸಾಕ್ಷಾತ್ಕಾರ ಆಗೋದಕ್ಕೆ ಸಾಧ್ಯ. ಮರುವಿಗೆ ಬಾರದಂಥದ್ದು ನಿಜ ಅರಿವಿನಲ್ಲಿ ಇರುವಂಥದ್ದು. ಅಲ್ಲಿ ಅರಿವು ಮರಿವು ಅಂದರೆ ಅಜ್ಞಾನ ಜ್ಞಾನ ಅಂತ ಅನ್ಕೋಣ. ಸೊ ಇದು ಅಜ್ಞಾನಕ್ಕೆ ದಕ್ಕುವಂಥ ದುಡಿಮೆ ಅಲ್ಲ, ಇದು ಜ್ಞಾನಕ್ಕೆ ದಕ್ಕುವಂತಹ ದುಡಿಮೆ. ನನಗೆ ಗುರುವಿಂದ ಬೋಧನೆ ಆಗಬೇಕು, ಮಾರ್ಗವನ್ನು ಪಡಿಬೇಕು, ಹೇಗೆ ಅದರಲ್ಲಿ ಒಳಗೆ ದುಡಿಬೇಕು ಅಂತ ಕಲ್ತಿರ್ತಾನಲ್ಲ ಅವನಿಗದು ದಕ್ಕುವಂಥ ಧನ ಸಂಪತ್ತು. ಇದು ಅಜ್ಞಾನಿಗೆ ಅಂದರೆ ಯಾರು ಮಾರ್ಗಕ್ಕೆ ಬಂದಿರಲ್ಲ, ಹೊರಗಿನ ದುಡಿಮೆಯಲ್ಲೇ ತಮ್ಮ ಮೆಟೀರಿಯಲಿಸ್ಟಿಕ್ ಜೀವನದಲ್ಲೇ ಬದುಕಿರ್ತಾರೆ, ಅವ್ರಿಗಿದು ದಕ್ಕಲ್ಲ. ಅರಿವಿನಿಂದ ಗುರು ಬೋಧೆಗಿಂದ ಯಾರು ಇದನ್ನು ದುಡಿತಾರೆ ಅವ್ರಿಗೆ ದಕ್ಕೋದು ಅನ್ನೋ ಅರ್ಥ. ಇಲ್ಲಿ ಡಿಸ್ಕ್ರಿಮಿನೇಟ್ ಮಾಡ್ತಾ ಇಲ್ಲ ಅವರು, ವ್ಯತ್ಯಾಸ ಹೇಳ್ತಾರೆ ಅಷ್ಟೇ. ಯಾವ ಗುರು ಪರಂಪರೆಯು ಯಾರನ್ನು ಡಿಸ್ಕ್ರಿಮಿನೇಟ್ ಮಾಡಲ್ಲ, ಇವನು ಯೋಗ್ಯ ಅಯೋಗ್ಯ ಅಂತ ಹೇಳಲ್ಲ. ಅಜ್ಞಾನಿ ಅನ್ನೋದು ಬೈಯುವ ಪದವಲ್ಲ, ತಿಳಿಯದವನು ಅನ್ನೋ ಅಷ್ಟೇ ಅರ್ಥ ಹೊರತು ಮೂಢ ಅಂದಾಗ ತಿಳಿಯದವನು ಅಂತ ಹೇಳ್ತಾರೆ ಹೊರತು ಬೈಯೋ ಪದವಾಗಿ ಬಳಸಲ್ಲ. ಯಾಕೆಂದ್ರೆ ಬೈಯುವುದು ಹೊಗಳುವುದನ್ನ ಮೀರಿರ್ತಾರೆ, ಗುರುವಾದವನು ಅವೆರಡನ್ನ ಮೀರಿರ್ತಾನೆ. ನಾವು ಮನುಷ್ಯರು ನಾವು ಮೂಢ ಅನ್ನೋದನ್ನ ಬೈಗುಳವಾಗಿ ಬಳಸ್ತೀವಿ, ಅಜ್ಞಾನಿ ಬೈಗುಳವಾಗಿ ಬಳಸ್ತೀವಿ ಹೊರತು ಜ್ಞಾನಿಗಳು ಆ ರೀತಿ ಬಳಸಲ್ಲ. ತಿಳಿಯದೇ ಇರುವವನು ಅನ್ನೋ ಅರ್ಥಕ್ಕಷ್ಟೇ ಬಳಸುತ್ತಾರೆ ಹೊರತು ಬೈಯುವುದಕ್ಕೆ ಬಳಸೋದಿಲ್ಲ. ಮರವು ಕಳೆದು ಶ್ರೀ ಗುರು ಮಹಾಂತೇಶನ ಕರುಣದಿಂದ ಕಾಯುವಂಥದ್ದು. ಒಂದು ಬಾರಿ ನಾವು ಉಪಾಸನೆಗೆ ತೊಡಗಿ ಗುರು ಮಹಾಂತೇಶನ ನಾವು ಕೃಪೆಯನ್ನು ಪಡ್ಕೊಂಡಾಗ ಅದೇ ನಮ್ಮನ್ನು ಕಾಪಾಡ್ತಾ ಹೋಗುತ್ತೆ, ನಮಗಿನ್ಯಾವ ಭಯವೂ ಇರುವುದಿಲ್ಲ. ಅಂತಹ ದುಡಿಮೆ ನಮ್ದಾಗಬೇಕು, ಅಂತಹ ಸಂಪತ್ತನ್ನು ಸಂಪಾದಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಎಂತಹ ಸಂಪತ್ತು ಅಂತ ನಮಗೆ ಉಪನಿಷತ್ ಉತ್ತರ ಕೊಡುತ್ತೆ. ಆ ಶ್ಲೋಕ ಹೀಗಿದೆ: ತಸ್ಯ ಹೈತಸ್ಯ ಸಾಮ್ನೋ ಯಹ ಸುವರ್ಣಂ ವೇದ ಭವತಿ ಹಾಸ್ಯ ಸುವರ್ಣಂ ತಸ್ಯ ವೈ ಸ್ವರ ಏವ ಸುವರ್ಣಂ ಭವತಿ ಹಾಸ್ಯ ಸುವರ್ಣಂ ಯ ಏವಮೇತತ್ ಸಾಮ್ನಃ ಸುವರ್ಣಂ ವೇದ. ಯಾರು ಈ ಸಾಮದ ಸುವರ್ಣವನ್ನು ಅರಿಯುವನೋ ಅವನಿಗೆ ಸುವರ್ಣ ಉಂಟಾಗುವುದು. ಸ್ವರವೇ ಅದರ ಸುವರ್ಣ. ಯಾರು ಸಾಮದ ಸುವರ್ಣವನ್ನು ಹೀಗೆ ಅರಿಯುವನೋ ಅವನಿಗೆ ಸುವರ್ಣ ಉಂಟಾಗುವುದು. ಸುವರ್ಣ ಅಂದಾಗ ಚಿನ್ನ ಅಂತ ಅನ್ಕೋಬಹುದು. ಸುವರ್ಣ, ಸು ಅಂದ್ರೆ ಒಳ್ಳೆಯ, ವರ್ಣ, ವರ್ಣ ಅಂದ್ರೆ ಬಣ್ಣ, ಅದು ಒಳ್ಳೆಯ ಬಣ್ಣ ಅಂತ, ವರ್ಣ ಅಂತ. ಸೊ ನಾವು ಒಳಗಡೆ ಉಪಾಸನೆ ಮಾಡುವಾಗ ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ ಅಂತ ಏನು ಬೇಂದ್ರಜ್ಜ ಹೇಳ್ತಾರೆ, ಸೂರ್ಯಕೋಟಿ ಸಮಪ್ರಭಾ ಅಂತ ಹೇಳ್ತಾರೆ. ನನ್ನ ಒಳಗೆ ಕಾಣುವಂತಹ ಬೆಳಕೇನಿದೆ, ಧೀ ಏನಿದೆ, ಧಿಯೋಯೋನ ಪ್ರಚೋದಯಾತ್ ಏನಿದೆ, ಅಂತಹ ಪ್ರಕಾಶವನ್ನು ನಾವು ಕಂಡ್ಕೊಳ್ತಾ ಹೋದಾಗ ನನಗೆ ಸುವರ್ಣ ಉಂಟಾಗತ್ತೆ, ನಾನು ಸುವರ್ಣಮಯನಾಗ್ತೀನಿ. ಅದಕ್ಕೆ ಅದನ್ನು ಹಿರಣ್ಮಯ, ಹಿರಣ್ಯ ಗರ್ಭ ಅಂತೆಲ್ಲ ಚಿನ್ನ ಅಂತಲೇ ಅದನ್ನು ಆ ಬೆಳಕನ್ನು, ಆ ಬಣ್ಣವನ್ನು ಎಲ್ಲರೂ ಹೊಗಳಿರೋದು. ಯಾಕಂದರೆ ಅಷ್ಟು ಅಷ್ಟು ಪ್ರಿಯಕರವಾದಂತಹ, ಅಷ್ಟು ಅದರಲ್ಲೇ ತಲ್ಲೀನವಾಗುವಂತಹ ಬೆಳಕದು. ಅದನ್ನು ಉಪಾಸನೆಯಲ್ಲಿ ಕಂಡುಕೊಂಡಾಗ ಅದರ ಆನಂದವೇ ಬೇರೆ. ಅದಕ್ಕಿಂತ ದೊಡ್ಡ ಸಂಪತ್ತು ಇನ್ನೊಂದಿಲ್ಲ ನಮಗೆ. ಹೇಳ್ತೀನಲ್ಲ, ಭೂತ ಅಂದರೆ ಆತ್ಮ, ಭೂತ ಅಂದರೆ ಸಂಪತ್ತು, ಆದರೆ ಭಗವಂತ ಮಹಾಸಂಪತ್ತು, ಅವನು ಮಹಾಭೂತ ಅಂತ. ಅಂದರೆ ಆ ಸಂಪತ್ತು ನಮಗೆ ಸುಮ್ಮನೆ ಸಿಗಲ್ಲ, ಉಪಾಸನೆಯಿಂದ ಸಿಗತ್ತೆ, ಅಂದರೆ ದುಡಿಮೆಯಿಂದ ಸಿಗತ್ತೆ. ಅದು ನಮಗೆ ಧನವಾಗತ್ತೆ. ಒಳಗಿನ ಉಪಾಸನೆಯೇ ದುಡಿಮೆ. ಆ ದುಡಿಮೆಯಲ್ಲಿ ಕಂಡುಕೊಳ್ಳುವ ಸುವರ್ಣ ಏನಿದೆ ಅದೇ ನಮಗೆ ಸಂಪತ್ತು, ಅದೇ ನಮಗೆ ಧನ. ಹಾಗಾಗಿ ಇದನ್ನು ನಾವು ಪಡ್ಕೊಳ್ಳೋಕೆ ಹೋಗಬೇಕು. ನಾನು ಏನಕ್ಕೆ ಇದನ್ನು ತೊಗೊಂಡೆ ಹೋದ್ಸಲ ಪ್ರಿಯಕರ ಮತ್ತು ಪ್ರಿಯಕರವಾದದ್ದು ಮತ್ತು ಶ್ರೇಯಸ್ಕರವಾದದ್ದು ಅಂತ. ಹೊರಗಿನ ಮೆಟೀರಿಯಲಿಸ್ಟಿಕ್ ದುಡಿಮೆ ಏನಿದೆ ಅದು ನಮಗೆ ಪ್ರಿಯಕರವಾದದ್ದು, ನಮಗೆ ಪ್ರಿಯವಾದದ್ದೆಲ್ಲವನ್ನೂ ನಮಗೆ ನೀಡುತ್ತೆ, ಮುದವನ್ನು ನೀಡುತ್ತೆ, ಸುಖವನ್ನು ನೀಡುತ್ತೆ, ಹಾಗೆ ದುಃಖವನ್ನು ನೀಡುತ್ತೆ, ಮತ್ತು ಅದು ಶಾಶ್ವತವಾಗಿರುವುದಿಲ್ಲ, ಹೋಗುತ್ತಿರುತ್ತೆ ಬರ್ತಿರುತ್ತೆ. ಆದರೆ ಶ್ರೇಯಸ್ಕರವಾದದ್ದೇನಿದೆ, ಆತ್ಮೋನ್ನತಿಗೆ ನಮ್ಮನ್ನು ಕರೆದುಕೊಂಡು ಹೋಗೋದೇನಿದೆ, ಅದು ಒಂದು ನಶ್ವರವಾದಂತಹ ಅವಿನಾಶಿಯಾದಂತಹ ಶಾಶ್ವತವಾದ ಆನಂದದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಎಲ್ಲರೂ ಅದನ್ನೇ ಬಯಸಬೇಕು ಅನ್ನೋದು ಎಲ್ಲ ಋಷಿ ಮುನಿಗಳಾಗಲಿ, ಗುರುಗಳಾಗಲಿ, ಬುದ್ಧನಾಗಲಿ, ಅಕ್ಕ ಮಹಾದೇವಿ ಎಲ್ಲರೂ ಅದರ ಕಡೆಗೇನೆ ಒಲವನ್ನು ತೋರಿಸಿದ್ದು. ಇದಕ್ಕೊಂದು ಕತೆ ಹೇಳ್ತೀನಿ ಅಂತ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಯಾಜ್ಞವಲ್ಕರು ಪಾರಿವ್ರಾಜಕನಾಗಿ ಹೋಗಬೇಕು ಅಂತ ನಿರ್ಧಾರ ಮಾಡಿದಾಗ ಅವರಿಬ್ಬರ ಮಡದಿಯರಿಗೆ ಕಾತ್ಯಾಯಿನಿ ಮತ್ತು ಮೈತ್ರೇಯಿಗೆ ಹೇಳ್ತಾರೆ, ನಾನು ಹೀಗೆ ಹೊರಡ್ತಾ ಇದ್ದೀನಿ, ನಿಮಗೆ ನನ್ನ ಸಂಪತ್ತನ್ನು ಹಂಚಿಕೊಟ್ಟು ಹೋಗ್ತೀನಿ ಅಂತ ಯಾಜ್ಞವಲ್ಕರು ಹೇಳ್ತಾರೆ. ಆಗ ಮೈತ್ರೇಯಿ ಹೀಗೆ ಹೇಳ್ತಾಳೆ, ಸಾ ಹೋವಾಚ ಮೈತ್ರೇಯಿ ಎನ್ನುಮ ಇಯಂ ಭಗೋಹೋ ಸರ್ವಾ ಪೃಥಿವೀ ವಿತ್ತೇನ ಸ್ಯಾತ್ ಕಥಂ ತೇನಾಮೃತ ಸ್ಯಾಮಿತಿ ನೇತಿ ಹೋವಾಚ ಯಾಜ್ಞವಲ್ಕ್ಯಃ ಯಥೈವೋಪಕರಣವತಾಂ ಜೀವಿತಂ ತಥೈವ ತೇ ಜೀವಿತಂ ಸ್ಯಾತ್ ಅಮೃತತ್ವಸ್ಯ ತು ನಾಶಾಸ್ತಿ ವಿತ್ತೇನಿತಿ. ಮೈತ್ರೇಯಿ, ಹೇ ಭಗವನ್, ಧನ ಪರಿಪೂರ್ಣವಾದ ಈ ಪೃಥ್ವಿಯೆಲ್ಲ ನನಗಿದ್ದರೆ ನಾನು ಅದರ ಮೂಲಕ ಅಮೃತಳಾಗುವೇನೆ? ಯಾಜ್ಞವಲ್ಕ್ಯ, ಇಲ್ಲ, ಉಪಕರಣವುಳ್ಳವರ ಜೀವಿತವು ಹೇಗಿರುವುದು ಹಾಗೆಯೇ ನಿನ್ನ ಜೀವನವೂ ಆಗುವುದು. ಆದರೆ ಧನದ ಮೂಲಕ ಅಮೃತತ್ವದ ಆಶೆ ಇಲ್ಲ. ಮೈತ್ರಿ ಕೇಳ್ತಾರೆ, ಈಗೇನು ಸಂಪತ್ತನ್ನು ಕೊಡ್ತೀಯಾ, ಅದರಿಂದ ನನ್ನ ಅಮೃತತ್ವವನ್ನು ಪಡಿಬೋದಾ? ಇಲ್ಲ, ಎಲ್ಲರೂ ಹೇಗೆ ಧನವಂತರಾಗ್ತಾರೋ ಹಾಗೆ ಧನವಂತಳಾಗ್ಬೋದು ಹೊರತು ನಿನಗೆ ಅಮೃತತ್ವವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ, ಧನದಿಂದ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾಜ್ಞವಲ್ಕ್ಯರು ಹೇಳ್ತಾರೆ. ಆಗ ಮೈತ್ರಿ ಹೇಳ್ತಾರೆ, ಮತ್ತೆ ಶ್ಲೋಕ ಹೋಗಕ್ಕೆ ಹೋಗಲ್ಲ, ಕನ್ನಡದಲ್ಲೇ ಸಂಭಾಷಣೆ ರೀತಿಯಲ್ಲಿ ಶ್ಲೋಕವನ್ನು ಕನ್ನಡದಲ್ಲಿ ನೋಡ್ತಾ ಹೋಗ್ಬೋಣ. ಯಾವುದರಿಂದ ನಾನು ಅಮೃತಳಾಗುವುದಿಲ್ಲವೋ ಅದರಿಂದ ಏನು ಮಾಡಲಿ? ಹೇ ಭಗವನ್, ನೀನು ಯಾವುದನ್ನು ಅರಿತಿರುವೆಯೋ ಅದನ್ನೇ ನನಗೆ ಹೇಳು. ಯಾಜ್ಞವಲ್ಕ್ಯ, ಎಲೈ ಮೈತ್ರೇಯಿ, ನೀನು ನನಗೆ ಹಿಂದೆಯೂ ಪ್ರಿಯಳಾಗಿದ್ದೆ, ಈಗ ಈ ಪ್ರಿಯವಾದದ್ದನ್ನು ಹೇಳುತ್ತಿದ್ದೀಯೆ. ಬಾ, ಕುಳಿತುಕೋ, ನಿನಗೆ ವ್ಯಾಖ್ಯಾನಿಸುತ್ತೇನೆ, ಏಕಾಗ್ರವಾಗಿ ಧ್ಯಾನಿಸು. ಹೇಗೆ ನಚಿಕೇತನ ಅಲ್ಲಿ ಅಷ್ಟೈಶ್ವರ್ಯಗಳನ್ನ ಆಮಿಷ ಒಡ್ಡಿದ್ರು ಯಮ, ನನಗದು ಬೇಡ, ಅದು ನನಗೆ ತೃಪ್ತಿ ನೀಡಲ್ಲ, ಮನುಷ್ಯರಿಗೆ ಧನ ಸಂಪತ್ತಿನ ತೃಪ್ತಿ ಸಿಗಲ್ಲ ಅಂಥದ್ದು ನನಗೆ ಬೇಡ, ನನಗೆ ಸಾವಿನ ಬಗ್ಗೆ ಏನು ಪ್ರಶ್ನೆ ಕೇಳಿದ್ದೀನಿ ಅದಕ್ಕೆ ಉತ್ತರವನ್ನೇ ನೀಡು, ಅದೇ ನನಗೆ ವರವಾಗಬೇಕು ಅಂತ ಹೇಗೆ ಪಟ್ಟು ಬೀಳ್ತಾನೆ ನಚಿಕೇತರ. ಹಾಗೆ ಇಲ್ಲಿ ಮೈತ್ರಿ ಹೇಳ್ತಿದ್ದಾರೆ, ನೀನು ನೀಡುವ ಸಂಪತ್ತೇನಿದೆ ಅದು ನನಗೆ ಅಮೃತವನ್ನು ನೀಡೋದಿಲ್ಲ ಅನ್ನೋದಾದರೆ ಅಂತಹ ಧನ ನನಗೆ ಬೇಡ, ಯಾವುದು ಅಮೃತವನ್ನು ನೀಡುತ್ತೋ ಅಂತಹ ಅಮೃತವನ್ನೇ ನನಗೆ ನೀಡು, ಅಂತಹ ವಿಷಯವನ್ನು ನನಗೆ ತಿಳಿಸಿ, ಹಾಗಾಗಿ ನನಗೆ ಶ್ರೇಯಸ್ಕರವಾದದ್ದು ಬೇಕು, ಪ್ರಿಯಕರವಾದದ್ದು ಬೇಡ ಅಂತ ಮೈತ್ರಿ ಧನ ಸಂಪತ್ತನ್ನು ತಿರಸ್ಕರಿಸ್ತಾ ಇದ್ದಾಳೆ. ಅದು ಪಾರಿವ್ರಾಜಕರಾಗಿ ಯಾಜ್ಞವಲ್ಕರು ಹೋಗ್ತಾ ಇದ್ದಾರೆ ಅಂದರೆ ಆ ವಯಸ್ಸು ಸುಮಾರೊಂದು 65-70 ದಾಟಿರಬಹುದು. ಸೊ ಅಂಥ ಇಡೀ ಜೀವನವನ್ನೇ ತನ್ನ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಬಂದಾಗ ಅರ್ಥ ಮತ್ತು ಕಾಮವನ್ನು ಅನುಭವಿಸಿ ನೆಕ್ಸ್ಟ್ ಪಾರಿವ್ರಾಜಕರಾಗಿ ಮೋಕ್ಷದ ಕಡೆಗೆ ಮನಸ್ಸು ಇಟ್ಟು ಹೋಗುವಂತಹ ಸ್ಥಿತಿಯಲ್ಲಿ ಇರೋದ್ರಿಂದ ಧನವನ್ನು ಪೂರ್ಣವಾಗಿ ಮೈತ್ರಿ ತಿರಸ್ಕರಿಸ್ತಾ ಇದ್ದಾರೆ. ಆದರೆ ನಾವು ಹಾಗೆ ಮಾಡಬೇಕು ಅಂತಿಲ್ಲ. ಯಾಕೆಂದರೆ ಮನುಷ್ಯ ಇವತ್ತು ಕಾಡಿಗೆ ಹೋಗೋಕ್ಕಾಗಲ್ಲ, ಕಾಡಿಗೆ ಹೋದ್ರೆ ಬದುಕೋಕ್ಕೂ ಆಗಲ್ಲ, ಮತ್ತು ಅದರ ಅವಶ್ಯಕತೆಯೂ ಇಲ್ಲ. ಕಾಡು ಆಲ್ರೆಡಿ ನಾವು ಹಾಳು ಮಾಡಿಟ್ಟಿದ್ದೀವಿ, ಮತ್ತೆ ಕಾಡಿಗೆ ಹೋಗೋದು ಬೇಕಾಗಿಲ್ಲ ಮತ್ತೆ ಅದನ್ನು ಹಾಳು ಮಾಡೋದಕ್ಕೆ. ಊರನ್ನೇ ಕಾಪಾಡ್ಕೊಂಡು ಅಲ್ಲೇ ಮರವನ್ನು ಬೆಳೆಸಿ ಇದನ್ನೇ ಕಾಡು ಮಾಡಬೇಕಾಗಿದೆ. ಮತ್ತು ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರೂ 4 ಆಶ್ರಮಗಳನ್ನು ಮಾಡಬೇಕು ಅಂತಿಲ್ಲ. ಈಗಿನ ಸಾಮಾಜಿಕ ಪರಿಸ್ಥಿತಿಯಲ್ಲಿ ತಾವು ನಮ್ಮ ಜೀವನದಲ್ಲಿ ನಾವು ಸಂಸಾರದಲ್ಲಿ ಇದ್ದುಕೊಂಡೇ ಭಗವಂತನ ಕಾಣುವಂತಹ ಕ್ರಿಯೆ ಏನಿದೆ ಅದೇ ಸದ್ಯಕ್ಕೆ ಸೂಕ್ತ ಅನ್ನೋದು ನನ್ನ ಭಾವ. ಹಾಗಾಗಿ ಆಕೆ ಅಲ್ಲಿ ಆ ವಯಸ್ಸಲ್ಲಿ ಕೇಳಿದ್ರು, ಪೂರ್ಣವಾಗಿ ಅವರು ತಿರಸ್ಕರಿಸಿದರೆ ನಾವು ಪೂರ್ಣವಾಗಿ ತಿರಸ್ಕರಿಸೋ ಅವಶ್ಯಕತೆ ಇಲ್ಲ. ಹೊರಗಿನ ದುಡಿಮೆಯನ್ನು ಮಾಡುತ್ತಲೇ ಒಳಗಿನ ದುಡಿಮೆ ಕಡೆಗೆ ನಾವು ಗಮನ ಕೊಡ್ಬೋದು. ಅದಕ್ಕೆ ಹೇಗೆ ಇಲ್ಲಿ ದುಡಿಬೇಕು ಅಂತ, ಎಂಥ ದುಡಿಮೆ ಆಗಬೇಕು, ಎಂತಹ ಧನವನ್ನು ನಾವು ಸಂಪಾದಿಸಬೇಕು ಅಂತ KadakolaMadivalappa ಹೇಳ್ದ. ಇದನ್ನೇ ದಾಸರು ಬೇರೆ ರೀತಿ ಹೇಳ್ತಾರೆ. ನಾವು ಕಲ್ಲು ಸಕ್ಕರೆನ ಬಾಯಿ ಚಪ್ಪಲಕ್ಕೆ ತಗೋತೀವಿ, ಆದರೆ ಕಲ್ಲು ಎಂತಹ ಕಲ್ಲು ಸಕ್ಕರೆ ತಗೋಬೇಕು? ಬಾಯಿ ಚಪ್ಪಲಕ್ಕಲ್ಲದಂತಹ ಮತ್ತೊಂದು ಸದಾ ಸಿಹಿಯಾಗಿರುವಂತಹ, ಎಷ್ಟು ತಿಂದರೂ ಆ ಸಿಹಿ ಹೋಗದೇ ಇರೋಂತಹ ಸಕ್ಕರೆ ಹೇಗಿರಬೇಕು, ಕಲ್ಲು ಸಕ್ಕರೆ ಹೇಗಿರಬೇಕು ಅಂತ ದಾಸರು ಹೇಳ್ತಾರೆ. ಆ ಸಾಲುಗಳೊಂದಷ್ಟು ನೋಡೋಣ, ಆಯ್ದ ಸಾಲುಗಳನ್ನ. ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲರೂ, ಕಲ್ಲು ಸಕ್ಕರೆ ಕೊಳ್ಳಿರೋ, ನಷ್ಟ ಬೀಳುವುದಲ್ಲ ನಾತ ಹುಟ್ಟುವುದಲ್ಲ, ಎಷ್ಟು ಒಯ್ದರೂ ಬೆಲೆ ರೊಕ್ಕವಿದಕ್ಕಿಲ್ಲ, ಕಟ್ಟಿರುವೆಯು ತಿಂದು ಕಡಿಮೆಯಾಗುವುದಲ್ಲ. ಪುರಂದರದಾಸರು ಹೇಳುವಂಥ ಕಲ್ಲು ಸಕ್ಕರೆಗೆ ಎಕ್ಸ್ಪೈರಿ ಡೇಟ್ ಇಲ್ಲ, ಅದು ಹಾಳಾಗತ್ತೆ ಅಂತಿಲ್ಲ, ಇರುವೆ ಬಂದು ತಿನ್ಬಿಟ್ಟು ಕಡಿಮೆ ಆಗ್ಬಿಡತ್ತೆ ಅಂತಿಲ್ಲ, ಎಷ್ಟು ಕೊಟ್ಟರು ಖಾಲಿ ಆಗತ್ತೆ ಅನ್ನೋ ಭಯ ಇಲ್ಲ. ಭಗವಂತನ ನಾಮಸ್ಮರಣೆ ಇದೆಯಲ್ಲ, ಅದಕ್ಕಿಂತ ಅದ್ಭುತವಾದ ಕಲ್ಲು ಸಕ್ಕರೆ ನಿಂದಿಲ್ಲ ಅಂತ ಇಲ್ಲಿ ನಾಮಸ್ಮರಣೆ ಅಂದರೆ ಒಳಗಿನ ದುಡಿಮೆ ಬಗ್ಗೆನೇ ಪುರಂದರದಾಸರು ಹೇಳ್ತಾರೆ. ನನ್ನ ನೆಚ್ಚಿನ ಕಾಯಕ ಕಲಿಗಳು ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ಅಂತ. ಅವರು ಬಸವಾದಿ ಪ್ರಮಥರ ಸಮಕಾಲೀನರಾಗಿದ್ದು ಬಸವಾದಿ ಪ್ರಮಥರಂತಲೇ ಹೇಳ್ಬೋದು. ಅವರು ಇದೇ ರೀತಿ ಬದುಕಿದಂಥವ್ರು. ಅವರ ಒಂದು ಮಹತ್ವವನ್ನು ತಿಳಿಸೋದಕ್ಕೆ ಬಸವಣ್ಣ ಒಂದು ವಚನ ಬರೀತಾರೆ. ಅಂದರೆ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ದಾಸೋಹಕ್ಕೆ ಕರೀತಾರೆ ಬಸವಾದಿ ಪ್ರಮಥರನ್ನ, ಶರಣರನ್ನ ದಾಸೋಹಕ್ಕೆ ಕರೀತಾರೆ ಮನೆಗೆ. ಆಗ ಬಸವಣ್ಣರು ಬಂದಾಗ ಅಲ್ಲಿ ನೋಡಿ ಆ ಒಂದು ದಾಸೋಹ ಮತ್ತೆ ಮನೆ ಅವರ ಪ್ರೀತಿಯನ್ನು ನೋಡಿ ಬಸವಣ್ಣ ಹೀಗೆ ಹೊಗಳ್ತಾರೆ. ಮನೆ ನೋಡ ಬಡವರು ಮನನೋಡ ಘನಸಂಪನ್ನರು, ಸೋಂಕಿನಲ್ಲಿ ಶುಚಿ ಸರ್ವಾಂಗ ಕಲಿಗಳು, ಪಸರ ಕನುವಿಲ್ಲ ಬಂದ ತತ್ಕಾಲಕ್ಕೆ ಉಂಟು, ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು. ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯದವ್ರಿಗೆ ಆಯ್ದಕ್ಕಿ ಅಂತ ಯಾಕೆ ಬಂತು, ಅವ್ರು ಯಾವ ಕಾಯಕದಲ್ಲಿದ್ದರು, ಮತ್ತು ಇವರ ವಚನಗಳೇನು, ಇವರನ್ನು ಯಾಕೆ ಕಾಯಕ ಕಲಿಗಳು ಅಂತ ಕರೆದ್ರು ಅಂತ ಒಂದು ದಿನ ಅದನ್ನೇ ಪೂರ್ಣವಾಗಿ ಮಾತಾಡೋಣ. ಅಂದರೆ ಇಲ್ಲಿ ವಿಷಯ ನನಗೆ ಯಾಕೆ ಆಯ್ಕೆ ಮಾಡಿದಂದರೆ, ಮನೆ ನೋಡ ಬಡವರು ಮನನೋಡ ಘನಸಂಪನ್ನರು ಅಂತ ಹೊಗಳ್ತಾರೆ. ಬಡತನ ಇರೋದು ಬರೀ ಮನೆಯಲ್ಲಿ ಇದೆ ಅದೇ ಬಡತನ ಅಂತಲ್ಲ, ನಾನು ಮನಸ್ಸಿಂದ ಸಿರಿವಂತನಾಗಿದ್ದರೆ ಅದು ಮುಖ್ಯ ಅಂತ. ಅಂದರೆ ಹಾಗಂತ ಬಡತನದಲ್ಲಿ ಇರಬೇಕು ಅಂತಲ್ಲ, ಮನುಷ್ಯ ಬಡತನವನ್ನು ಆರ್ಥಿಕವಾದ ಬಡತನವನ್ನು ಮೀರಬೇಕು. ಅದೇ ಸಮಯದಲ್ಲಿ ನಾವು ಮಾನಸಿಕ ಬಡತನವನ್ನು ಮೀರಬೇಕು. ಯಾರು ಮಾನಸಿಕವಾಗಿ ಬಡತನ ಮೀರಿರ್ತಾನೆ ಆತ ಆರ್ಥಿಕವಾಗಿ ಬಡವನಾದರೂ ಅವನು ಬಡವನಲ್ಲ ಅಂತ ಇಲ್ಲಿ ಬಸವಣ್ಣನವ್ರು ಹೇಳ್ತಾರೆ, ಮನೆ ನೋಡ ಬಡವರು, ಮನೆ ನೋಡ ಘನಸಂಪನ್ನರು ಅಂತ ಹೊಗಳ್ತಾ ಇದ್ದಾರೆ. ಇಂತಹ ಕಾಯಕ ಕಲಿಗಳಾದ ಆಯ್ದಕ್ಕಿ ಲಕ್ಕಮ್ಮ ಅದ್ಭುತ ವಚನಗಳನ್ನ ಬರೆದಿದ್ದಾರೆ. ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಅವರ ವಚನಗಳೊಂದೆರಡನ್ನ ಇಲ್ಲಿ ನೋಡೋಣಂತೆ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿಯಾಸೆ ನಿಮಗೇಕೆ ಈಶ್ವರನೊಪ್ಪ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ ಅಂತ. ಶಿವಭಕ್ತರು ಯಾಕೆ ಆಸೆ ಪಡ್ಬೇಕಪ್ಪ, ನಾಳೆನೂ ಮತ್ತೆ ಭಗವಂತ ಕಾಪಾಡ್ತೇನೆ ಅನ್ನೋ ನಂಬಿಕೆ ನಮಗಿರುತ್ತೆ, ಹಾಗೆ ನಾಳೆ ಬಗ್ಗೆ ಚಿಂತೆ ಮಾಡಲ್ಲ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ, ಅದು ಅರಸರಿಗಿರಲಿ, ಅವ್ರಿಗೆ ಯಾಕಂದ್ರೆ ಬೇಕು ಪಾಪ, ಮನುಷ್ಯ ಸಮಾಜವನ್ನು ನಡೆಸಬೇಕು, ನಾಯಕನಾಗಿ ನಿಲ್ಲಬೇಕು. ಆ ಮನುಷ್ಯನಿಗೆ ಆಸೆ ಬೇಕು, ಆ ಮನುಷ್ಯನಿಗೆ ಸಂಪತ್ತು ಬೇಕು, ಎಲ್ಲ ಬೇಕು. ಆದರೆ ಶಿವಶರಣರಾದವರಿಗೆ ಆಸೆ ಇರಬಾರ್ದು. ರೋಷ ಎಂಬುದು ಯಮದೂತರಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ರೋಷ ಅವ್ರಿಗಿರಲಿ, ನೀನು ಹೊತ್ಕೊಂಡು ಹೋಗ್ತೀನಿ, ನಿನ್ ಸಮಯ ಮುಗೀತು ಅಂತ ಅವ್ರಿಗಿರಲಿ ರೋಷ, ನಮ್ಗೆ ಯಾಕಿರಬೇಕು, ನಮಗಿರಬಾರ್ದು ಅಂತ ಲಕ್ಕಮ್ಮ ಗಂಡನಿಗೆ ಉಪದೇಶ ಮಾಡ್ತಾರೆ. ಬೇರೆ ಯಾರಿಗೂ ಇಲ್ಲ, ಸ್ವಂತ ಗಂಡನಿಗೆ ಉಪದೇಶ ಮಾಡ್ತಾರೆ. ಶ್ರೇಯಸ್ಸನ್ನೇ ಬಯಸಿದಂತಹ ಅದ್ಭುತ ಸಂಗಾತಿ ಆಯ್ದಕ್ಕಿ ಲಕ್ಕಮ್ಮ ಅವರು. ಅದ್ರ ಬಗ್ಗೆ ಈ ವಚನಗಳೆಲ್ಲ ವಿವರಣೆ ಮತ್ತೊಂದು ಸಂಚಿಕೆಯಲ್ಲಿ ನೋಡೋಣ. ಇನ್ನೊಂದು ಸಂಚಿಕೆಯಲ್ಲಿ ಹೀಗೆ ಹೇಳಿ, ಇನ್ನೊಂದು ವಚನದಲ್ಲಿ ಹೀಗೆ ಹೇಳ್ತಾರೆ. ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಿಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿತಾನಾಗಿಪ್ಪಳು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳನ್ನಕ್ಕರ. ನಾವು ವೈಯಕ್ತಿಕವಾಗಿ ಮನಸ್ಸಿಂದ ಮತ್ತು ಬುದ್ಧಿಯಿಂದ, ಆಲೋಚನೆಗಳಿಂದ, ಚಿಂತನೆಗಳಿಂದ ಶುದ್ಧವಾಗಿದ್ದಾಗ ಮಾಡುವ ಕಾಯಕ ಶ್ರೀಮಂತನು ಮಾಡುವಂತಹ ಕಾಯಕ್ಕಿಂತ ಶ್ರೇಷ್ಠವಾಗಿರುತ್ತೆ ಅನ್ನೋದು ಭಾವ. ಹಾಗೆ ನಾವು ಅಂತಹ ದುಡಿಮೆಗೆ ತೊಡಗಬೇಕು. ಹೊರಗಿನ ದುಡಿಮೆ ನಡೀತಿರುತ್ತೆ, ನಾವು ಜೀವನ ಮಾಡೋದಕ್ಕೆ ಪ್ರಿಯವಾದದ್ದನ್ನೆಲ್ಲ ನಾವು ಪಡೆಯೋದಕ್ಕೆ ಮನುಷ್ಯನಿಗೆ ಹಣದ ಅವಶ್ಯಕತೆ ಇದೆ. ಅದು ಕೆಲಸ ಮಾಡುವುದರಿಂದಲೇ ಸಿಗುವುದು. ಆದರೆ ಅದಕ್ಕೆ ಹೆಚ್ಚು ಮಹತ್ವ ಕೊಡದೆ ಒಳಗಿನ ದುಡಿಮೆ ಕಡೆಗೂ ನಾವು ಮನಸ್ಸನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋದೇ ಇದರ ಮೂಲ ಉದ್ದೇಶ. ಪ್ರಿಯಕರವಾದದ್ದು ಬೇಕು, ಶ್ರೇಯಸ್ಕರವಾದದ್ದು ಬೇಕು. ಪರಮ ಲಾಭವ ಗಳಿಸೆ ಜೀವಿತ ವ್ಯಾಪಾರಕ್ಕಿರಬೇಕು ಮೂಲಧನವದು ತತ್ವದೃಷ್ಟಿ. ಚಿರಲಾಭ ಜಗದಾತ್ಮ ಲೀಲಾ ವಿಹಾರ ಸುಖ ಧರೆಯ ಸುಖ ಮೇಲ್ಬಡ್ಡಿ ಮಂಕುತಿಮ್ಮ. ಸಾಮಾನ್ಯವಾಗಿ ಹೊರಗಿನ ದುಡಿಮೆಲೆ ಬರೋ ಇಂಟ್ರೆಸ್ಟ್ನ ಎಂಜಾಯ್ ಮಾಡ್ತಿರ್ತೀವಿ, ಅದೇ ದೊಡ್ಡ ಇಂಟ್ರೆಸ್ಟ್ ಅಂತ ಅನ್ಕೊಂಡಿರ್ತೀವಿ ಬಡ್ಡಿ. ಆದರೆ ಗುಂಡಪ್ಪ ಹೇಳ್ತಾರದು ಒಳಗಿನ ದುಡಿಮೆನೇ ಪ್ರಧಾನವಾದಾಗ, ಅಲ್ಲಿ ನಾವು ಭಗವಂತನಲ್ಲಿ ಆನಂದಮಯವಾಗಿ ನಾವು ತೊಡ್ಕೊಂಡಿದ್ದಾಗ ಹೊರಗಿನ ಬಡ್ಡಿ ಏನಿದೆ ಅಂದರೆ ಹೊರಗಿನ ದುಡಿಮೆಯ ಲಾಭ ನಮಗೆ ಸಂಪಾದನೆ ಇದೆ, ಅದು ನಮಗೆ ಎಕ್ಸ್ಟ್ರಾ ಬಡ್ಡಿ ಅಂತೆ ಅದು. ಸೊ ನಾವೆಲ್ಲರೂ ಏನು ಮಾಡ್ತೀವಿ, ಹೊರಗಿನ ದುಡಿಮೆಯಲ್ಲೇ ತೊಡ್ಕೊಂಡಿರ್ತೀವಿ. ಧನ ಸಂಪತ್ತನ್ನು ಕ್ರೋಢೀಕರಿಸ್ಕೊಳ್ಳೋದ್ರಲ್ಲೇ, ಅದನ್ನು ಪಡ್ಕೊಳ್ಳೋದ್ರಲ್ಲೇ ನಾವು ಹೆಚ್ಚು ಸಮಯವನ್ನು ಕಳೆದು ಈ ಒಳಗಿನ ಉಪಾಸನೆ ಅಥವಾ ದೇವರು ದಿಂಡ್ರು ಅಂತ ಏನು ಮಾಡ್ತೀವಿ, ದಾನ ಧರ್ಮ ಮಾಡ್ತೀವಿ, ಇದು ನಮ್ಗೆ ಎಕ್ಸ್ಟ್ರಾ ಇನ್ಕಮ್ ಅನ್ನೋ ಹಾಗೆ, ಅಥವಾ ಪುಣ್ಯ ಸಂಪಾದನೆ ಮಾಡ್ತಿದ್ದೀವಿ, ಹೊರಗೆ ಧನ ಸಂಪಾದನೆ ಈ ಥರ ಕಾರ್ಯಗಳಿಂದ ಪುಣ್ಯ ಸಂಪಾದನೆ ಮಾಡ್ತೀವಿ, ಇದು ನಮಗೆ ವ್ಯಾಲ್ಯೂ ಆಡೆಡ್ ಅಂತ ಅನ್ಕೋತೀವಿ. ಆದರೆ ಗುಂಡಪ್ಪ ಹೇಳ್ತಿದ್ದಾರೆ, ಈ ಪುಣ್ಯ ಸಂಪಾದನೆ ಇರ್ಬೋದು ಅಥವಾ ಸಮಾಜದ ಸೇವೆ ಇರ್ಬೋದು, ಒಳಗೆ ಉಪಾಸನೆ ಏನಿದೆ ಇದರಲ್ಲೇ ಪರಮ ಸುಖ ಇದೆ. ಇಂತಹ ಪರಮ ಸುಖವೇ ನಿಜವಾದ ಸಂಪಾದನೆ. ಈ ಸಂಬಳದ ಸಂಪಾದನೆ, ಲಾಭದ ಸಂಪಾದನೆ ಇದೆ, ಅದು ಎಕ್ಸ್ಟ್ರಾ ಬಡ್ಡಿ ಅಂತಂದರೆ ಎಕ್ಸ್ಟ್ರಾ ಪ್ರಾಫಿಟ್ ಅಂತ ಕನ್ಸಿಡರ್ ಮಾಡಬೇಕು. ಅಂದರೆ ಅದೇ ಪ್ರಾಮುಖ್ಯವಾಗಬಾರ್ದು, ಹೊರಗಿನ ದುಡಿಮೆಯೇ ಸಂಪಾದನೆಯೇ ಪ್ರಾಮುಖ್ಯವಾಗಬಾರ್ದು, ಒಳಗಿನ ಉಪಾಸನೆ, ಒಳಗಿನ ಸುವರ್ಣ ಅದನ್ನು ಪಡೆಯೋದೇ ಪ್ರಮುಖವಾಗಿರಬೇಕು. ಇದರ ಹೊರತಾಗಿ ಬರೋದೇನಿದೆ ಜೀವನದಲ್ಲಿ ನಾವು ಮಾಡುವ ಸಂಪಾದನೆ, ಅದು ನಮಗೆ ಎಕ್ಸ್ಟ್ರಾ ವ್ಯಾಲ್ಯೂಡೇಟ್ ಆಗಿರಬೇಕು ಅಂತ ಗುಂಡಪ್ಪ ಕೂಡ ಹೇಳ್ತಾರೆ. ಅದಕ್ಕೆ ಅವರು ಇನ್ನೊಂದು ಕಡೆ ಹೇಳ್ತಾರೆ, ಬಡ ಮನಸ್ಸೇ ಬಡತನವ ಮಂಕುತಿಮ್ಮ ಅಂತ. ನಮ್ಮ ಮನಸ್ಸಿನ ಬಡತನವನ್ನು ನೀಗಿಸ್ಕೊಂಡಾಗ ನಿಜವಾಗಿ ನಾವೇ ಸಿರಿವಂತರಾಗ್ತೀವಿ. ಹಾಗಾಗಿ ಹೊರಗಿನ ಸಂಪತ್ತು ಒಳಗಿನ ಸಂಪತ್ತು ಎರಡನ್ನೂ ದುಡಿತಾ ದುಡಿತಾ ಪ್ರತಿಯೊಬ್ಬರು ಒಳಗಿಂದನೂ ಶ್ರೀಮಂತರಾಗಿ ಹೊರಗಿಂದನೂ ಶ್ರೀಮಂತರಾಗಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.